ಅಣ್ಣ ನಮಸ್ತೆ.
ಅಣ್ಣ ತಾವು ಪರಿಚಯ ಮಾಡಿಕೊಡಿ.
ಅಣ್ಣ ನಮಸ್ತೆ, ನನ್ನ ಹೆಸರು ಚಿರಾಗ್ ಅಂದ್ಬಿಟ್ಟು, ಎತ್ತಿರೋದು ಹೊಸಕೋಟೆ.
ಹಾಂ
ಹೊಸಕೋಟೆ ಹೊಸಕೋಟೆ ಹತ್ರ ಅಲ್ಲಿ ಸಮೇತನಹಳ್ಳಿ ಅಂದ್ಬಿಟ್ಟು ಅಲ್ಲೇ ಅಡ್ರೆಸ್ ಇದೆ.
ಹಾಂ ಹಾಂ
ಮುಂದೆ ಬ್ಯಾನರ್ ಬ್ಯಾನರ್ ಬ್ಯಾನರ್.
ಇವ್ರೇನು ಎತ್ತುಗಳೋನವರು?
ಹಾಂ, ಅವರು ಅವರು ಅವ್ರ ತಾತವರು, ಅವ್ರ ತಾತವರು ಅವರು. ನಾವು ಆರು ಲಕ್ಷ ಆರೂವರೆ ಹೇಳ್ತಾ ಇದ್ದೀವಿ ನಮ್ಮ ದೊಡ್ಡಕ್ಕೆ ವ್ಯಾಪಾರ.
ಹಾಂ
ನಾವು ನಮ್ಗೇನೆ ಮೂರು ಚಿಲ್ಲರೆ ಮನೆ ಮನೆಗೆ ಬರೋಕೆ ಎಷ್ಟಿದೆ, ಮೂರುವರೆ ಆಯಿತು. ನಾವು ಕೆಲಸ ಗಿಲ್ಸ ಎಲ್ಲ ಮಾಡ್ಕೊಂಡು ಸಾಕಿರೋದು ಎತ್ತ ಇದು.
ಅಣ್ಣ, ನೀವು ಕೆಲ್ಸಕ್ಕೆ ನೋಟ್ ಕಟ್ಟಿರೋದ ಶೋಕಿಗೇನಾ?
ಅಣ್ಣ ಶೋಕಿಗೆ ಕೆಲಸಕ್ಕೆ ಎರಡಕ್ಕೂ ಅಣ್ಣ.
ಎರಡಕ್ಕೂ.
ಹಾಂ, ಎರಡು.
ಎಷ್ಟು ವರ್ಷದಿಂದ ಅವೆ ನಿಮ್ಮ ಹತ್ರ ಇವು?
ಅಣ್ಣ ನಮ್ಮ ಹತ್ರ ಬಂದು ವರ್ಷ ಆಯ್ತು ಅಣ್ಣ, ವರ್ಷದ ಎರಡು ತಿಂಗಳಾಯ್ತು
ವರ್ಷ ಆಯ್ತಾ? ಅಣ್ಣ ಅಲ್ಲೂ ಕಡೆ.
ಅಣ್ಣ. ಕಡೆ
ಅಣ್ಣ ತಿಂಡಿಯಲ್ಲಿ ಏನೇನು ಕೊಡ್ತೀರಿ ಇವಕ್ಕ?
ಅಣ್ಣ ರವೆ ಬೂಸ, ಎಲೆ ಬೂಸ, ಕಡಲೆ ಒಟ್ಟು, ಹತ್ತಿ ಬೀಜ, ಗೋಧಿ, ಜೋಳ, ಉಪ್ಪು.
ಹಾಂ, ಇದು ಹಾಲು ಮೊಟ್ಟೆ?
ಅಣ್ಣ ಹಾಲು ಮೊಟ್ಟೆ ಕೊಟ್ಟು ನಾವು ಸಾಕಲ್ಲ ಅಣ್ಣ, ಯಾಕಂದ್ರೆ ತಕೊಂಡೋದ್ ಮನೆ ಬದುಕ್ಬೇಕು.
ಹಾಂ
ಅವರು ಪಾಪ ಬಡವನ್ ಬಡವಣ್ಣನ ಕಾಸು ಬಿಟ್ಟು ತಗೊಂಡೋದು ಅಲ್ಲಿ ಕೆಟ್ಟೋಗ್ಬಿಟ್ಟು ನಾವು ಕೆಟ್ಟಿಸ್ಬಿಟ್ಟು ಅದರಿಂದ ಹಾಲು ಮೊಟ್ಟೆ ಕೊಟ್ಟು ಸಾಕಲ್ಲ. ನ್ಯಾಚುರಲ್ ತಿಂಡಿನೆಲ್ಲ ಭತ್ತುಲ್ಲು ರಾಗಿ ಪಡ್ಡಿ ತಿನ್ಕೊಂಡು ತಿಂಡಿ ತಿನ್ಕೊಂಡು ಇರೋದು
ಅಣ್ಣ, ಇದು ಒಂದೇ ಜೊತೆ ಇರೋದು ಇಲ್ಲ ಮನೇಲಿ ಬೇರೆ ಅವ?
ಅಣ್ಣ. ಮನೇಲೆ ಒಟ್ಟು ಇನ್ನೆರಡು ಜೊತೆ ಇತ್ತು, ಒಂದ್ ಜೊತೆ ಹಸು, ಐದು ಐದು ಡಾರ್ಪರ್ ಕುರಿ ಅಣ್ಣ.
ಹಾಂ, ಎಲ್ಲ ಹಳ್ಳಿ ಕರೆನಾ ನಿಮ್ಮ ಮನೇಲಿ ಇರೋವು?
ಹಾ, ಎಲ್ಲ ಹಳ್ಳಿ ಅಣ್ಣ, ಈಗ ಜಾಸ್ತಿ
ಅಕಸ್ಮಾತ್ ಯಾರೋ ಬಂದು ಕೇಳಿದ್ರೆ ಕೊಡ್ತೀರಾ ಈಗಲೇ ಇಲ್ಲಿ?
ಅಣ್ಣ. ಯಾರನ್ನ ಬಂದ್ ಕೇಳಿದ್ರೆ ಕ್ಯಾಶ್ಗಾರ ಬಂದ್ ಕೊಟ್ರೆ ವ್ಯಾಪಾರಕ್ಕೆ ಕೊಡೋ ಕೊಡೋದು ಅಣ್ಣ.
ಅಣ್ಣ ಏನು ರೇಟ್ ಹೇಳ್ತಾ ಇದ್ರಿ ನೀವು ಇವಾಗ?
ಅಣ್ಣ ನಾನು ನಾನಿವಾಗ ಆರೂವರೆ ಹೇಳ್ತಾ ಇದ್ದೀನಿ.
ಆರೂವರೆ ಲಕ್ಷ ಫೈನಲ್ ಅಂದರೆ ಅಣ್ಣ ಯಾರಂಗೆ ಕೇಳಿದ್ರೆ?
ಹಾ ಅಣ್ಣ, ಅದು ಕ್ಯಾಶ್ಗಾರ ಬಂದು ಕುಂತ್ಕೋಬೇಕು ಈಗ.
ಮನೇಲಿ ಇದಾವೆ ಇನ್ನೂ?
ಹಾ, ಮನೇಲಿ ಆಯ್ತು ಅಣ್ಣ.
ಅಣ್ಣ ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಹೇಳಿ ಹಂಗೆ.
Seven eight nine two seven two nine zero nine.
ಹಾಂ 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 ಅಕಸ್ಮಾತ್ ಅಣ್ಣ ಮನೆ ಹತ್ರ ಬಂದು ಯಾರಂಗೆ ಕೇಳಿದ್ರೆ ಕೊಡ್ತೀರಾ ಇಲ್ಲಿ?
ಅಣ್ಣ ಮನೆ ಹತ್ರ ಬಂದ್ರು ಕೊಡ್ತೀವಿ, ಇಲ್ಲ ಇಲ್ಲಿ ಬಂದು ಇಲ್ಲಿ ಕೇಳಿದ್ರು ಕೊಡ್ತೀವಿ, ಸಂಬಳ ಜಾತ್ರೆ ಬಂದು ಕೇಳಿದ್ರು ಕೊಡ್ತೀವಿ
ಅಣ್ಣ ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ ನೀವು?
ಅಣ್ಣ. ಈಗ ಸಂಬಳ ಬಂದೇ ಮಾಡೋದು, ಇದಕ್ಕಿಂತ ಬೇಬಿ ಆ ಬೇಬಿಗೆ ಹಾಕ್ಬೇಕು ಅನ್ನೋ ಮನ್ಸೈತೆ ನೋಡೋಣ.
ಹಾಂ ಹಾಂ
ಈ ಬಸಪ್ಪ ಇದ್ರೆ ಬೇಬಿಗೆ ಹಾಕ್ತೀನಿ. ಅವು ಇಡ್ಸೋದ್ ಬೇಡ, ಹಿಂಗೇನೆ ಬಂಡಿ ಎಲ್ಲ ಹೋಗಿ ಬಂದು ಹೋದ್ ಬಂಡಿ ಹಿಂಗೇನೆ ವಾಕಿಂಗ್ ಮಾಡ್ಕೊಂಡು ಹೋಗ್ತಾರೆ.
ನಿಮ್ದೇನ ಬಂಡಿನೋ ಅದು?
ನೋಡೋಣ, ತಮಿಳ್ನಾಡಿನ ತರಿಸಿರೋದು ನಾಲ್ಕು ನಾಲ್ಕು ವರ್ಷ ಆಯ್ತು ಅಣ್ಣ.
ತಮಿಳ್ನಾಡಿಂದ. ಅಣ್ಣ ನೀವು ಎಷ್ಟು ವರ್ಷದಿಂದ ಕಟ್ತಾ ಇದ್ದೀರಾ ದನನ?
ಅಣ್ಣ ಅವ್ರ ತಂದೆ ಕಾಲದಿಂದ ಬರ್ತಾರೆ. ನಾನು ಆ ಸ್ಟೂಡೆಂಟು ಅಣ್ಣ.
ಅವ್ರ ಫ್ರೆಂಡಾ ನೀವು?
ಆ ಒಂಥರ ಅಣ್ಣ ತಮ್ಮಿಗಿಂತ ಒತ್ತಿಗೆ ಹೆಚ್ಚಾಗಿರೋದು ಅಣ್ಣ.
ಹಾಂ ಹಾಂ ಸೊ ಗೈಸ್ ನೋಡ್ತಾ ಇರ್ಬೋದು, ಇವರೇ ಅನಿಸುತ್ತೆ ಎತ್ತುಗಳು ಓನರ್ ಬಂದು, ಇವರೇ ನೋಡ್ತಾ ಇರ್ಬೋದು. ಇವ್ರ ತಂದೆ ಕಾಲದಿಂದನೂ ಇವರು ಓರಿಗಳು ಕಟ್ಕೊಂಡ್ ಬರ್ತಾ ಇದ್ದಾರೆ. ಇವ್ರೂರು ಬಂದು ಸಮೇತನಹಳ್ಳಿ ಅಂತ ಹೇಳ್ಬಿಟ್ಟು ಲೊಕೇಶನ್ ನೋಡಿ ಇಲ್ಲೇ ಹಾಕಿದ್ದಾರೆ, ಸಮೇತನಹಳ್ಳಿ ಆರ್ ವಿ ಅಂತ. ಸೊ ಕೃಷಿ ಮೇಳಕ್ಕೆ ಇವ್ರು ಕೂಡ ಬಂದಿದ್ದಾರೆ, ತುಂಬ ಖುಷಿ ಆಗ್ತಿದೆ. ಸರಿ ಅಣ್ಣ, ತುಂಬ ಖುಷಿ ಆಯಿತು ಮಾತಾಡಿದ್ದಕ್ಕೆ.
ಹಾಂ ಸರ್ ಅಣ್ಣ.
ಹ್ಞೂ.